Friends, welcome back to Shridevi Manju Kannada volgs. Friends, ಈಗ ಟೈಮ್ ಎಂಟು ಗಂಟೆ ಆಗೈತಿ. ಈಗ ನಾನು ಡ್ಯೂಟಿ ನೈಟ್ ಡ್ಯೂಟಿ ಐತ್ರಿ, ಮುಗಿಸ್ಕೊಂಡು ಬನ್ನಿ. ಇವತ್ತು ಊರಿಗೆ ಹೋಗೋದೈತಿ, ಹಿಂಗಾಗಿ ಪಟ ಪಟ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ ರೆಡಿಯಾಗಿ ಊರಿಗೆ ಹೋಗ್ಬೇಕು ನೋಡ್ರಿ. ಸಮನ್ವಿ, ಏನು ಬೇಕಪ್ಪ ನಿಂಗೆ? ಏನು ಬೇಕು? ಏನು ಬೇಕಾ? ಈ ಬೆಳಗ್ಗೆ ಎದ್ದ ಕುನ್ಲೆ ಪೇ ಪೇರ್ಲ ಹಣ್ಣು ಬೇಕಂತ ನೋಡ್ರಿ. ಆಕಿ ಪೇರು ಹಣ್ಣು ಹೆಂಚ್ಕೊಡಂತ ತಿಂತಾಳ. ಬೆಳಗ್ಗೆ ಎದ್ದ ಕುನ್ಲೆ ಬೇಕು, ಆಮೇಲೆ ತಿನ್ನುವಂತೆ.
ಇವತ್ತು ಲೇಟ್ ಆಯ್ತು ಸ್ವಲ್ಪ ರಂಗೋಲಿ ಹಾಕೋದು, ಆದರೂ ಪರವಾಗಿಲ್ಲ, ಲೇಟ್ ಆದರೂ ರಂಗೋಲಿ ಹಾಕಬೇಕು.
ಸಮು ಬೇಗ ಬೇಗ ತಿನ್ನೋದ್ನ. ಬೇಗ ಬಾ, ಬೇಗ ಬೇಗ ಓಡಾಡಬಾರ್ದ. ಬೇಗ ಬೇಗ ನಾಷ್ಟ ಮಾಡ್ರಿ, ಬೇಗ ಹೋಗೋಣ. ಮತ್ತ ನೀವು ಎಷ್ಟು ಲೇಟ್ ಮಾಡ್ತೀರಿ ಅಷ್ಟು ಲೇಟ್ ಆಕತ್. ಎಷ್ಟಾತ್ ನೋಡಿ ಟೈಮ್, ಪೌಣೆ ಹತ್ತಾತ. ಬಾಯ್. ಎಷ್ಟಾಯ್ತು ಟೈಮ್?
ರೆಡಿಯಾಗಿ ಊರಿಗೆ ಹೊಂಟೇವು ನೋಡ್ರಿ. ಈಗ ಅದು ಚಾವಿ ಅವ್ರ ಕಡೆ ಕೊಟ್ಟ ಹೋಗ್ಬೇಕಂಥೇಳಿ ಹೋಗಿ ಚಾವಿ ಕೊಟ್ಟ ಊರಿಗೆ ಹೊಂಟೇವ್ರಿ. ಸಾತ್ವಿಕ, ನಾನು, ಸಮನ್ವಿ ಮೂರು ಜನ ಹೊಂಟೇವು. ಅವ್ರ ಅಪ್ಪಾಜಿ ಹೋಗಿದ್ರಿ ಮುಂದೆ, ಹೀಗಾಗಿ ನಾವು ಬಸ್ಸಿಗೆ ಹೊಂಟೇವಿ. ಈಗ ಅಲ್ಲಿ ಹೋಗುಟ್ಗೆ ಒಂದು ಟ್ರ್ಯಾಕ್ಸ್ ಬಂತು, ಹೋಗಿ ಆಮೇಲೆ ಕಿತ್ತೂರಿಂದ ಬಸ್ಸಿಗೆ ಹೋದವು. ಬೆಳಗಾವಿ ತನಕ ಬಸ್ಸಿಗೆ ಹೋದು, ಮತ್ತು ಬೆಳಗಾವಿದಿಂದನೂ ಗೋಕಾಕ್ ತನಕ ಬಸ್ಸಿಗೆ ಹೋದು. ಅಲ್ಲಿ ನಮ್ಮ ಆಕಾಶ ಬಂದು ನಿಂತಿದ್ದ, ನಮ್ಮ ಅಕ್ಕನ ಮಗ ರೀ ಆಕಾಶ. ಆಕಾಶ ಬಂದು ನಿಂತಿದ್ದ. ಆಕಾಶ ನಾವು ಎಲ್ಲರೂ ಸೇರಿ ಮತ್ತು ಇವರು ಹೊಟ್ಟೆ ಹಸ್ತೈತೆ ಅನ್ನಕತ್ತಿತ್ತು, ಹೀಗಾಗಿ ನಾಷ್ಟ ಮಾಡಾಕ ಹೋದವು.
ಯಾಕ
ಅಲ್ಲೇ ಬಸ್ ಸ್ಟ್ಯಾಂಡ್ ಸಮೀಪ ಇರುವ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿ ಆಮೇಲೆ ಮನೆಗೆ ಮನೆಗೆ ಬಂದೇವ್ರಿ. ಇದೇ ನೆಕ್ಸ್ಟ್ ಡೇ ಮಾರ್ನಿಂಗ. ನಾವು ಊರಿಗೆ ಯಾಕೆ ಬಂದೀವಿ ಅಂದ್ರೆ ಒಂದು ಮದ್ವೆ ಫಂಕ್ಷನ್ ಇತ್ತು, ಅದಕ್ಕೆ ಮದ್ವೆ ನಮ್ಮ ರಿಲೇಟಿವ್ಸ್ದ ಒಂದು ಮದ್ವೆ ಕಾರ್ಯಕ್ರಮ ಇತ್ತು, ಅದಕ್ಕೆ ನಾವು ಮದ್ವೆಗೆ ಹೋಗ್ಬೇಕಂತ ಊರಿಗೆ ಬಂದೆವು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ ಮದ್ವೆಗೆ ಹೋಗಾಕ ಎಲ್ಲರೂ ರೆಡಿ ಆಗಾಕತ್ತೇವು. ನಮ್ಮ ಅಕ್ಕಗಳ ಮನ್ಯಾಗ ಅದೇವು ನೋಡ್ರಿ ನಾವೀಗ. ನಮ್ಮ ಅಲ್ಲೇ ನಮ್ಮ ಮಮ್ಮಿ ಮನ್ಯಾಗನ ಇದ್ದು ಅಲ್ಲಿಂದ ಬೆಳಿಗ್ಗೆ ರೆಡಿಯಾಗಿ ನಾವು ಬಂದು ಅವರು ರೆಡಿ ಆಗಾಕತ್ತಿದ್ರು ಇನ್ನು.
ಆಕಾಶ
ಹಿಂಗಾಗಿ ಬೇಗ ಬೇಗ ಎಲ್ಲರೂ ರೆಡಿಯಾಗಿ ಮತ್ತು ಮದ್ವೆಗೆ ಹೋಗ್ಬೇಕಂತ ರೆಡಿಯಾಗಿ ಎಲ್ಲರೂ ಹೊಂಟೇವು ನೋಡ್ರಿ.
ನನ್ನ ಗಂಡ
ಈಗ ಗಾಡಿ ಮ್ಯಾಗ ನಮ್ಮ ಮನೆಯವ್ರು ಕರಿಯಾಕತ್ತಾರು ಬೇಗ ಬಾ ಅಂಥೇಳಿ ನೋಡ್ರಿ.
ಬಿಟ್ಟಾನೋ ಅವ?
ಅದು ಎಲ್ಲ ರೆಡಿಯಾಗಿ ಸಾತ್ವಿಕ, ಸಮನ್ವಿ, ನಾನು ಒಂದು ಗಾಡಿ ಮೇಲೆ, ಆಮೇಲೆ ನಮ್ಮ ಆಕಾಶ, ನಾ ನಮ್ಮ ಅಕ್ಕ, ಆಮೇಲೆ ಅಮ್ಮು ಅವ್ರೊಂದು ಗಾಡಿ ಮ್ಯಾಗ ಎಲ್ಲರೂ ಕೂಡಿ ಮದ್ವೆಗೆ ಹೊಂಟೇವು ನೋಡ್ರಿ. ಮದ್ವೆ ಅಂತೂ ಎಲ್ಲ ಮಸ್ತ್ ಜೋರಾಗಿ ನಡೆದಿತ್ತು. ಎಲ್ಲ ಡೆಕೋರೇಷನ್ನು ಭಾಳ ಚಂದಾಗಿತ್ತು. ಆಮೇಲೆ ಹೋದ ಕೂಡಲೇ ಫಸ್ಟ್ ನಾವು ನಾಷ್ಟ ಮಾಡಿದ್ವು. ಉಪ್ಪಿಟ್ಟಂತೂ ಮಸ್ತಾಗಿತ್ತು. ಉಪ್ಪಿಟ್ಟು ಚುರ್ಮರಿ ನಾಷ್ಟಕ್ಕಿತ್ತು. ಹೋದ ಕೂಡಲೇ ಬೇವು ಬಿಸಿ ಬಿಸಿ ಉಪ್ಪಿಟ್ಟು ಚುರ್ಮುರಿ ತಿಂದು. ಆಮೇಲೆ ಅಲ್ಲಿ ನಾವು ಹೋಗುಡಿಗೆ ಫಸ್ಟ್ ಎಂಟ್ರೆನ್ಸ್ಗೆ ಏನು ಗಣಪತಿ ಮೂರ್ತಿ ಇಟ್ಟಿದ್ರು, ಮಸ್ತ್ ಇಟ್ಟಿದ್ರು, ಚಂದ ಇತ್ತು ನೋಡ್ರಿ ಅದು ಗಣಪತಿ ಮೂರ್ತಿ. ಆಮೇಲೆ ಅವರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ದು ಎಲ್ಲ ಫೋಟೋಸ್ ಅದು ಹಾಕಿದ್ರು, ಅವು ಫೋಟೋಸನ್ನು ಮಸ್ತ್ ಬಂದಿತ್ತು. ಜೋಡಿ ನೋಡ್ರಿ ಯಾವ ರೀತಿ ಆಗೈತಿ, ಮಸ್ತ್ ಐತಿ, ಸೂಪರ್ ಆಗೈತಿ ಜೋಡಿನೂ. ಭಾಳ ಚಂದ ಮಾಡಿದ್ರು ಎಲ್ಲ ಡೆಕೋರೇಷನ್. ಆಮೇಲೆ ಎಲ್ಲ ಯಾವುದೋ ಒಂದು ಇದ್ದಿದ್ರು ಎಲ್ಲ ವ್ಯವಸ್ಥಿತವಾಗಿತ್ತು. ನಾಷ್ಟ ಆಗಲಿ, ಆಮೇಲೆ ಅವ್ರದ್ದು ಫೋಟೋ ಶೂಟ್ದು ಅದು ವೀಡಿಯೋಸ್ ಬರೋದು ಎಲ್ಲ ಭಾಳ ವ್ಯವಸ್ಥಿತವಾಗಿ ನೀಟಾಗಿತ್ತು, ಮಸ್ತಾಗಿತ್ತು ನೋಡ್ರಿ. ಫೋಟೋ ಶೂಟನ್ನು ಮಸ್ತಾಗಿತ್ತು ಅವ್ರದ್ದು. ಈ ಜೋಡಿಗೆ ಎಲ್ಲ ಅವರ ಜೀವನ ಸುಖವಾಗಲಿ, ಅವರ ಮುಂದಿನ ಮ್ಯಾರಿಡ್ ಲೈಫ್ ಸುಖವಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ ಅವರಿಗೆ. ಆಮೇಲೆ ಒಂದು ಮದ್ವೆ ನಡಿಬೇಕಂದ್ರೆ ಭಾಳ ಕಷ್ಟ ಐತ್ರಿ ಈಗಿನ ಕಾಲದಾಗ. ಇಷ್ಟು ಚೆನ್ನಾಗಿ ನಾವು ಮದ್ವೆ ಮಾಡ್ಬೇಕಂದ್ರೆ ಅದ್ರ ಹಿಂದೆ ಒಂದು ಮೂರ್ನಾಲ್ಕು ತಿಂಗಳಿಂದ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಾಗಿರ್ತೈತಿ. ಆಮೇಲೆ ಅದ್ರ ಹಿಂದೆ ತಂದೆ ತಾಯಿಗಳ ಎಷ್ಟು ಕಷ್ಟ ಇರ್ತೈತಿ ಅನ್ನೋದನ್ನು ನಾವು ತಿಳ್ಕೊಬೇಕಾಕತಿ. ಒಂದು ಸ್ವಲ್ಪ ಏನಾದರೂ ಕಡಿಮೆ ಬಿತ್ತಂದ್ರೆ ಎಲ್ಲರೂ ಅದು ಕಡಿಮೆ ಆತು ಇದು ಕಡಿಮೆ ಆತು ಅಂತಾರೆ. ಆದ್ರೆ ಈ ಮದ್ವೆ ಒಳಗಂತೂ ಮಸ್ತ್ ಎಲ್ಲ ವ್ಯವಸ್ಥಿತವಾಗಿ ನೀಟಾಗಿ ಅರೇಂಜ್ಮೆಂಟ್ ಮಾಡಿದರು. ಡೆಕೋರೇಷನ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಸ್ಟೇಜ್ ಅಂತೂ ಫುಲ್ ರೆಡಿ ಆಗಿತ್ತು. ಇನ್ನೇನು ಮದುಮಕ್ಳು ಬರೋ ಟೈಮ್ ಆಗಿತ್ತು. ಆಮೇಲೆ ಜನನೂ ಎಲ್ಲ ಸೇರಿದ್ರು ನೋಡ್ರಿ. ಜನ ಎಷ್ಟು ಸೇರಾರು, ಭಾಳ ಜನ ಸೇರಿದ್ರು. ಅವರಂತೂ ಒಬ್ಬನೇ ಮಗ ಇರೋದ್ರಿಂದ ಭಾಳ ಜನ ಸೇರಿದ್ರು. ಹೀಗಾಗಿ ಭಾಳ ಜನ ಸೇರಿದ್ದಾರೆ ನೋಡ್ರಿ ಮದ್ವೆಗೆ. ಅವ್ರದ್ದು ಮದ್ವೆ ಈಗ ಸ್ಟೇಜ್ ಮ್ಯಾಗ ಬಂದಾರ್ರಿ ನೋಡ್ರಿ. ಇವರ ಜೋಡಿ ಹೆಂಗಿದಾರ ನೋಡ್ರಿ, ಜೋಡಿ ಕಮೆಂಟ್ ಮಾಡ್ರಿ. ನಾವು ಹೋಗೋದ್ ಮುಂದೆ ಹಂಗೆ ರೆಡಿಯಾಗಿ ಫೋಟೋ ತಕೊಂಡು ರೀ. ನೋಡ್ರಿ ಜೋಡಿ ಅಂತೂ ಮಸ್ತ್ ಐತಿ. ಸ್ಟೇಜ್ ಮ್ಯಾಗ ಹೋಗಿ ಒಂದೆರಡು ಫೋಟೋ ತಗೊಂಬಂದು ನಾವು. ಆಮೇಲೆ ಬರೋದ್ ಮುಂದೆ ಅಲ್ಲೇ ಕಲ್ಲೋಳಿ ಹನುಮಪ್ಪಗೆ ಹೋಗಿದ್ದು, ಹೋಗಿ ದರ್ಶನ ತೊಗೊಂಡು ಬಂದು ನೋಡ್ರಿ. ಈ ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ is ಇಷ್ಟ ಆದ್ರೆ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರಿ ನೋಡಿರಿ. ನಾವು ಆಮೇಲೆ ಅಲ್ಲೇ ಒಂದು ಎರಡು ಮೂರು ಫೋಟೋಸ್ ಎಲ್ಲ ತಗೊಂಡು, ಫೋಟೋಸು ಯಾವ ರೀತಿಯಾಗಿ ಬಂದಾವ ಹೇಳ್ರಿ.
ಫ್ರೆಂಡ್ಸ್, ಈಗ ಊರಿಂದ ವಾಪಸ್ ಮದ್ವೆ ಮುಗ್ಸ್ಕೊಂಡ್ ಬಂದು ನೋಡ್ರಿ. ಫುಲ್ ಸುಸ್ತಾಗೈತಿ, ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ಲ, ಜಸ್ಟ್ ಈಗ ಬಂದು ನೋಡ್ರಿ. ಫ್ರೆಂಡ್ಸ್, ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.